ಕಲ್ಯಾಣ ಮಂಟಪದಲ್ಲಿ ನಮ್ಮ ತಂಡದ ವತಿಯಿಂದ ನಾವು ಆಯೋಜನೆ ಮಾಡಿದ್ದೆವು. ಅನೇಕ ಇಲ್ಲಿ ಭಾಗವಹಿಸಿದ್ರು ಅಂತ ಕಾಣುತ್ತೆ. ಅಲ್ಲಿ ನಾವು ಮುಖ್ಯವಾಗಿ ಕಲ್ತದ್ದೇನು ಅಂತಂದರೆ, ಯೋಗ ಶಿಕ್ಷಣ ಜೊತೆಗೆ ಆಹಾರ ಅಭ್ಯಾಸ ಮತ್ತು ಉಪವಾಸ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಮಗೆ ಒಂದು ಪರಿಣಾಮವನ್ನು ಬೀರ್ತು. ಅದರಲ್ಲೂ ಮುಖ್ಯವಾಗಿ ನನಗೆ ಶುಗರ್ 300 ಇತ್ತು. ನಮ್ಮ ಗುರುಗಳಾದಂಥ ವೀರೇಶ್ ಗುರೂಜಿಯವರು ಒಂದು ಉಪವಾಸ ಕಾರ್ಯಕ್ರಮವನ್ನು ಹೇಳ್ಕೊಟ್ರು ನಮಗೆ. ನಾವು ಮತ್ತು ನಮ್ಮ ತಂಡದವರು 36 ದಿನ ಉಪವಾಸ ಇದ್ದ ನಾವು. ನಾನು 86 ಕೆಜಿ ಇದ್ದೆ. ಹೇಗೆ ಸಾಧ್ಯ ಆಯಿತು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ನಾವು ಗುರೂಜಿ ಹೇಳ್ದಂಗೆ 6 ದಿನ ಮಜ್ಜಿಗೆ ಮತ್ತು ಅವರು ಕೊಟ್ಟಂಥ ಮಾತ್ರೆಗಳು ಇಲ್ಲೇ ಇದೆ. ಬೆಳಿಗ್ಗೆ 2 ಮಾತ್ರೆ, ಮಧ್ಯಾಹ್ನ 2 ಮಾತ್ರೆ, ಸಂಜೆ 2 ಮಾತ್ರೆ, ಅದನ್ನು ಉಪಯೋಗಿಸ್ಕೊಂಡು ಮಜ್ಜಿಗೆಗೆ ಆಹಾರ ಪುಸ್ತಕ ಒಂದಿದೆ, ದಯವಿಟ್ಟು ಅದನ್ನು ತಗೊಳ್ಳಿ. ಮತ್ತು ಉಪವಾಸದ ಒಂದು ಪುಸ್ತಕನೂ ಸಹ ಇದೆ. ಅದರಲ್ಲಿ ಹೇಗೆ ಉಪವಾಸ ಮಾಡಬೇಕು ಅನ್ನೋದು ವಿವರವಾಗಿ ಕೊಟ್ಟಿದ್ದಾರೆ. ನಾವು 6 ದಿನ ಮಜ್ಜಿಗೆಯನ್ನು ತಗೊಂಡು ನನಗೆ ಬಹಳ ಆಶ್ಚರ್ಯ ಆಯಿತು. 6 ದಿನದ ನಂತರ ಬಂದು ನಾನು ಇಲ್ಲೇ ಶುಗರ್ ಟೆಸ್ಟ್ ಮಾಡಿದೆ. ಎಷ್ಟು ಕಡಿಮೆ ಆಗಿರ್ಬೋದು ಹೇಳ್ತೀರಾ? 300 ಇದ್ದದ್ದು 200 ಆಗಿತ್ತು. ನನಗೆ ಬಹಳ ಆಶ್ಚರ್ಯ ಆಯಿತು, ಏನು ಇಷ್ಟು. ನಾವು ಡಾಕ್ಟರ್ ಹತ್ರನೇ ತೋರಿಸಿಲ್ಲ ಇಲ್ಲಿವಿ ನಾವು. ನಾನು ಡಾಕ್ಟರ್ ಹತ್ರನೂ ಹೋಗಿಲ್ಲ, ಮಾತ್ರೆನೂ ತಗೊಂಡಿಲ್ಲ. ನಂತರ 6 ದಿನದ ನಂತರ ಗುರೂಜಿ ಹೇಳಿದ್ರು, ನೀವು ಜೇನುತುಪ್ಪವನ್ನು ಒಂದು 6 ದಿನ ಮಾಡಿ ಅಂತ ಹೇಳಿದ್ರು. ನಾವು ಜೇನುತುಪ್ಪ ಜೊತೆಗೆ ಮಾತ್ರೆ ಜೊತೆಗೆ ಜೇನುತುಪ್ಪ ಅದು ಸಹ 6 ದಿನ ಮಾಡ್ದೋ, ಏನು ಅನ್ನಿಸ್ಲಿಲ್ಲ. ಮತ್ತೆ ಚೆಕ್ ಮಾಡಿದಾಗ 180 ಬಂತು ಶುಗರ್. ಆಮೇಲೆ ನಂತರ ಸರ್ 180 ಇದೆ, ಇನ್ನೂ ನಾರ್ಮಲ್ ಆಗಿಲ್ವಲ್ಲ ಅಂತ ಹೇಳಿದೆ. ಅವರು ಎಳೆನೀರಿನಿಂದ ಒಂದು 3 ದಿನ ಮಾಡಿ ಅಂತಂದರು. ಎಳೆನೀರಿನಿಂದ ಅದು 3 ದಿನ ಮಾಡ್ದೋ, ಮತ್ತೆ 10% ಕಡಿಮೆ ಆಯಿತು, 170 ಆಯಿತು. ಮತ್ತೆ ನಾವು ಕಲ್ಲಂಗಡಿ ಹಣ್ಣಿನಿಂದ ಒಂದು 3 ದಿನ ಮಾಡಿ ಸೇವಿಸಿ ಅಂತ ಹೇಳಿದ್ರು, ಅದನ್ನು ಮಾಡ್ದೋ. ಮತ್ತೆ ವಿವಿಧ ತರಕಾರಿಗಳಿಂದ ಮಾಡಿ ಅದರಿಂದ ನಾವು ಆ ಕಾರ್ಯಕ್ರಮವನ್ನು ಮಾಡ್ದೋ. ಒಟ್ಟು 36 ದಿನ ಮಾಡ್ದೋ. ಕೊನೆಯಲ್ಲಿ ಅವರು 15 ದಿನದ ನಂತರ ಪರೀಕ್ಷೆ ಮಾಡಿದಾಗ ನನ್ನ ಶುಗರ್ ಲೆವೆಲ್ 130 ಆಯಿತು.
ಇಷ್ಟು ನಮ್ಮ ಶ್ರೀ ಬಸವ ಯೋಗ ಶಿಬಿರದಿಂದ ನಮಗೆ ಅನುಕೂಲ ಆಯಿತು.